Hi hello welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಸೊ ಅಡುಗೆ ಕೂಡ ಸ್ವಲ್ಪ ಲೇಟ್ ಆಯಿತು. ಪಾಪು ಕೂಡ ಶಾವಿಗೆ ಬಾತ್ ಮಾಡಿದ್ದೆ. ಸೊ ಅವಳಿಗೆ ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಮಾಡಿದ್ದೆ. ಸೊ ಅವಳಿಗೂ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಬಾಯಿ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಶಾವಿಗೆ ಬಾತ್ ಮಾಡಿದ್ದೆ ಅವಳಿಗೋಸ್ಕರ. ಸ್ವಲ್ಪ ತುಂಬ ಚೆನ್ನಾಗಿತ್ತು. ಸೊ ನಾನು ಟೇಸ್ಟ್ ಮಾಡಿದೆ. ಹಾಗೆ ನಾನಿವತ್ತು ಮಧ್ಯಾಹ್ನದ ಅಡುಗೆಗೆ ಉಪ್ಸಾರು ಮುದ್ದೆ ಮಾಡಿದ್ದೀನಿ. ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದಿತ್ತು, ಹಾಗೆ ಸೊಪ್ಪು ಬೆರಕೆ ಸೊಪ್ಪು ಬಂದಿತ್ತು. ಸೊ ಅದ್ರದ್ದು ಉಪ್ಸಾರು ಮುದ್ದೆ ಮಾಡಿದ್ದೀನಿ. ಈಗ ಊಟ ಮಾಡಬೇಕು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಚಿಕನ್ ಇತ್ತು, ನಮ್ಮ ಅಕ್ಕ ಚಿಕನ್ ಮಾಡಿದರು, ಕಳಿಸಿದ್ರು. ಸೊ ಅದ್ರ ಜೊತೆಗೆ ಉಪ್ಸಾರು ಮುದ್ದೆ ತುಂಬ ಚೆನ್ನಾಗಿತ್ತು. ಹಾಗೆ ಮೀಶೋದಲ್ಲಿ ಒಂದು ಪಾರ್ಸಲ್ ಬಂದಿತ್ತು. ನಾನು ರೆಡಿ ಬ್ಲೌಸು ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಬಂತು, ಪಿಕ್ ಮಾಡಿಕೊಂಡೆ. ಸೊ ನೆಕ್ಸ್ಟು ನಾನು ವೇರ್ ಮಾಡಿದಾಗ ತೋರಿಸ್ತೀನಿ ಯಾವುದು ಅಂತ. ಹಾಗೆ ನಾನು ಇವತ್ತು ತಲೆಗೆ ತುಂಬಾ ಡ್ರೈ ಆಗಿಬಿಟ್ಟಿತ್ತು, ಆಯಿಲ್ ಹಾಕಿರಲಿಲ್ಲ. ಸೊ ಸರಿ ಓಕೆ ಆಯಿಲ್ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಇದನ್ನು ಅಗಸೆ ಬೀಜನ ಚೆನ್ನಾಗಿ ಕುದಿಸ್ಬಿಟ್ಟು ಸೋದಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದೆರಡು ಕ್ಯಾ ವಿಟಮಿನ್ ಇ ಕ್ಯಾಪ್ಸುಲು ಮತ್ತು ಹಾಗೆ ಸ್ವಲ್ಪ ಹರಳೆಣ್ಣೆ ಒಂದು ಸ್ಪೂನು, ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಹಾಕ್ಬೋದು. ನಾನೀಗ ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಳ್ಳೆ ಮಸಾಜ್ ಕೊಟ್ಟರೆ ಮಸ್ತಿರುತ್ತೆ. ಹೇರ್ ಕೂಡ ಸ್ಮೂತಿ ಆ್ಯಂಡ್ ಶೈನಿ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೇರ್ ಫಾಲ್ ಏನಾದರೂ ಆಗ್ತಾಯಿದ್ರೆ ಇದನ್ನು ಟ್ರೈ ಮಾಡ್ಬೋದು. ನನಗಂತೂ ಹೆವಿ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಹಾಗಾಗಿ ವೀಕ್ಲಿ ಟ್ವೈಸ್ ಟ್ರೈ ಮಾಡ್ತೀನಿ, ಹಾಕ್ತಾ ಇರ್ತೀನಿ. ಅದು ನಾವು ಮಾಡ್ಕೊಳ್ಳೋಕ್ಕಿಂತ ಯಾರ ಹತ್ರ ಆದ್ರೂ ಹಚ್ಚಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ, ಒಂದೊಳ್ಳೆ ಮಸಾಜ್ ಸಿಗುತ್ತೆ. ಸೊ ನಮ್ಮ ತೇಜು ಕೂಡ ಗಾಡಿಗೆ ಹೋಗಿ ಬಂದಿದ್ರಲ್ಲ, ಫುಲ್ ನಿದ್ದೆ ಮೋಡಲ್ಲಿದ್ದರು. ಸೊ ಹಾಗಾಗಿ ಅವರಿಗೇನು ನಾನು ಹೇಳಲಿಲ್ಲ ಎಣ್ಣೆ ಹಚ್ಕೊಡು ಅಂತ. ಸೊ ಸೊ ನಾನೇ ಇವಾಗ ಅವರಿಗೆ ಎಣ್ಣೆ ಮಸಾಜ್ ಮಾಡ್ತೀನಿ. ಈಗ ಅಷ್ಟರಲ್ಲಿ ಯಾಕೋ ಸ್ವಲ್ಪ ಏನದು ಹೊಟ್ಟೆ ಚುರು ಚುರು ಅಂತ ಇತ್ತು. ಸೊ ನಾನು ಆವಾಗವಾಗ ಸ್ವಲ್ಪ ಸ್ವಲ್ಪ ತಿಂತೀನಿ, ಒಂದೇ ಸಲ ಊಟ ಮಾಡೋದಿಲ್ಲ. ಸೊ ನಾನು ತಿನ್ನುವಾಗ ಆಲೇ ಟೈಮ್ ಆಗಿತ್ತು, ನಾಲ್ಕು ನಾಲ್ಕೂವರೆ ಮೇ ಬಿ ಆಗಿತ್ತು ಮಧ್ಯಾಹ್ನ ಊಟ ಮಾಡಿದ್ದು. ಸೊ ಇದು ಸಂಜೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಪಾಪು ಕೂಡ ಆಟ ಆಡ್ತಾ ಇದ್ದಾಳೆ, ಅವಳಿಗೂ ಒಂದು ಪೀಸು ಚೇಪೆಕಾಯಿ ಕೊಟ್ಟಿದ್ದೆ, ಆಟ ಆಡಿಕೊಂಡು ತಿಂತಾ ಇದ್ಲು. ಸೊ ಹಾಗೆ ನಮ್ಮ ಮನೆಯಲ್ಲಿ ಕ್ರಿಕೆಟು ಹುಚ್ಚು ಜಾಸ್ತಿ ನಮ್ಮ ಮನೆಯವ್ರಿಗೆ. ಸೊ ಹಾಗಾಗಿ ಇವತ್ತು ಸೀರಿಯಲ್ ಏನೂ ಇಲ್ಲ, ಬರೀ ಕ್ರಿಕೆಟ್ ನೋಡ್ತಾಯಿದ್ರು. ಸೊ ಮನೆಗಿರುವಾಗ ನೋಡ್ಕೊಂಡು ಆರಾಮಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಸೀರಿಯಲ್ ಏನೂ ನೋಡಲಿಲ್ಲ, ಮೊಬೈಲ್ ನೋಡಿಕೊಂಡು ಕೂತ್ಕೊಂಡಿದ್ದೆ. ಸೊ ಅವರು ಏನದು ಮ್ಯಾಚ್ ನೋಡ್ತಾಯಿದ್ರು. ಸೊ ಹಾಗೆ ಎಣ್ಣೆ ಹಚ್ಚಿ ಕೊಡ್ತೀನಿ ಬನ್ನಿರಿ ಅಂತ ಕರೆದೆ. ಸೊ ಮಲಗಿದ್ರು. ಎದ್ದು ಬಂದು ಟಿ ವಿ ಆನ್ ಮಾಡ್ಕೊಂಡು ಕೂತ್ಕೊಂಡ್ರು, ಎಣ್ಣೆ ಮಸಾಜ್ ಮಾಡ್ತೀನಿ ಅಂದ ತಕ್ಷಣವೇ. ನಂದು ಕೂಡ ಎಣ್ಣೆ ಮಸಾಜ್ ಆಯಿತು, ನಾನೇ ಮಾಡಿಕೊಂಡೆ. ಸೊ ಅಷ್ಟಕ್ಕಷ್ಟೇ ನಾವು ಮಾಡಿಕೊಂಡ್ರೆ, ಯಾರ ಹತ್ರ ಆದರೂ ಎಲ್ಪ್ ತೊಗೊಂಡ್ರೆ ಒಂದೊಳ್ಳೆ ಮಸಾಜ್ ಸಿಗುತ್ತೆ. ಸೊ ಇದೊಂದು ಪುಟ್ಟ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಮತ್ತು ನಾನು ನೆಕ್ಸ್ಟ್ ಲಾಗ್ ಲಾಗಲ್ಲೇ ಸಿಗ್ತೀನಿ. ಓಕೆ, ಬರಲಾ? Bye, take care, lots of love, thanks for watching.
ಹದಿನೈದು ದಿವಸ ನಾಲ್ಕೂವರೆ ಸಾವಿರ ರೂಪಾಯಿ ತೆಂಗಿನ ಗೆಣು ಅಂತ ಕೊಡ್ತೀನಿ ನಾನು.
ನೀನೇನು ಮಸಾಜ್ ಮಾಡ್ಬೇಡ, ನಾನು ಮಾಡ್ತೀನಿ ಸುಮ್ಮನೆ.
ನಾಲ್ಕು ಸಾವಿರ ತಗೊಂಡು ಹೋಗ್ತೀನಿ ಚಿಕ್ಕಪ್ಪನ ಹತ್ರ.
ಬೇಡ ಪಪ್ಪ,
ಹಾಂ ಹಾಂ ಚಿಕ್ಕಪ್ಪನ ಕೈಲಿ ಹೇಳ್ತಾರೆ ಹೇಳ್ತಾರೆ.
ನಿಮ್ಮ ಅಪ್ಪ ಬದುಕೋಬಿಟ್ಟ.
ಹಾಂ,
ಹ್ಞೂ, ನೀನು ಮಾಡು, ಮಸಾಜ್ ಮಾಡು.
ಚಿಕ್ಕಪ್ಪನ ಸಣ್ಣ.